ಹೌದು.
ಆಕಿ ಹೋಗ್ಬೇಕಾದ್ರ ನನ್ನಂತ ಒಬ್ಬ ದೊಡ್ಡ ಮನುಷ್ಯ ಬಂದು ಕೇಳ್ದ ಹೆಣ್ಮಗಳಿಗೆ, ಆಯೋರ ಎಲ್ಲಿಗೆ ಹೊಂಟ್ರಿ ಇಂಥ ಸುಡಾ ಬಿಸಿಲಾಗ, ಇಂತಕ್ಕೊಂದು ಗಂಟ ಬಗಲಾಗ ಒಂದದ, ತಲಿ ಮ್ಯಾಗ ಒಂದದ, ನೀವು ಎಲ್ಲಿಗೆ ಹೊಂಟ್ರಿ ಅಂತ ತಿಳ್ಕೊಂಡ ಆ ಹೆಣ್ಮಗಳಿಗೆ ಕೇಳ್ದ.
ಏನಂತ ಕೇಳ್ದ? ಹಾ ಹಾ ಅವಾಗ ಏನ್ ಹೇಳ್ತಾಳ?
ಅವಾಗ ಹೆಣ್ಮಗಳು ಹೇಳ್ದಳತ್ತ, ಏನೂ ಇಲ್ಲಪ್ಪ, ಈ ಊರೊಳಗ ಮೊಹಮ್ಮದ್ ಪೈಗಂಬರ್ ಅದನ, ಅವ ಹೊಡೆದು ಬಡದು ನಮ್ಮ ಮುಸ್ಲಿಂ ಧರ್ಮಕ್ಕೆ ಬಾ ಅಲ್ಲಕತ್ತನ.
ಏನ್ರಿ ಸರ? ಹೌದು ಹೌದು.
ನಾನು ಈ ಊರೊಳಗೆ ಇರಬಾರ್ದು, ಈ ಊರ್ ಬಿಟ್ಟು ಇಲ್ಲೇ ಮಗ್ಗಲಾಗ ನಮ್ಮ ಊರೈತಿ, ನಮ್ಮ ಬೀಗರ್ ಊರೈತಿ, ಅವ್ರ ಊರಾಗ ಹೋಗಿ ನಾ ಇರ್ಬೇಕಾಗ್ಯದ ಅಂತ ಹೇಳಿ ಹೆಣ್ಮಗಳು ಅಂದಳತ್ತ.
ಹೌದು ಹೌದು.
ಅವಾಗ ಅವ ನನ್ನಂತ ದೊಡ್ಡ ಮನುಷ್ಯ ಅಂದ, ತಾಯಿ ಆಯಿ ಯಾಕೆ ತಲೆ ಕೆಡ್ಸೋಳಕ್ ಹೋತ್ ನೀನು, ನಾನು ಆ ಕಡೆ ಹೊಂಟಿನಿ ಬಾ ಅಂತ ಹೇಳಿ ತಿಳ್ಕೊಂಡು ನೀನು ಗಂಟು ಕೊಡೋ ಅಂತ ಹೇಳಿ ತಿಳ್ಕೊಂಡು ಒಂದು ತಲೆ ಮ್ಯಾಗ ಇಟ್ಕೊಂಡ, ಒಂದು ಕೈಯಾಗ ಹಿಡ್ಕೊಂಡ ಆ ಊರು ಬಿಟ್ಟು ಆಯಿ ಮತ್ತ ಅವ ಇಬ್ರು ಕೂಡಿ ಕಸಿಡಿ ದೊಡ್ಡ ಮನುಷ್ಯ ಏನಿದ್ದಲ್ಲ ಆ ಊರು ಬಿಟ್ಟು ಮುಂದಿನ ಊರಿಗೆ ಹೋದ್ರು.
ಹಾ ಹಾ ಹಿಡ್ಕೊಂಡ. ಹಾ ಹಾ
ಅವಾಗ ಆಯಿ ಅಂದಳೆ, ಐತಮ್ಮ ಎಟ್ಟು ಮುಂದಕ್ಕೆ ಹೋತಿ, ಇಲ್ಲೇ ಅದ ನಮ್ಮ ಬೀಗರ ಮನಿ, ನನ್ನ ಗಂಟು ನನಗ ಕೊಡು ಅಂದಳು.
ಹೌದಾ?
ಅವಾಗ ನೀನು ಕೂಲಿ ಎಟ್ಟೈತಪ್ಪ, ನೀನು ಪಗಾರ ಎಟ್ಟೈತಿ ಹೇಳತ್ತೆ ತಿಳ್ಕೊಂಡ ಆಯಿ ರೊಕ್ಕ ತೆಗದ ದೊಡ್ಡ ಮನುಷ್ಯ ಕೊಡ್ಲಾಕ್ ಬಂದಳು.
ಅವಾಗ ಏನತ್ತಾನ್ರಿ ದೊಡ್ಡ ಮನುಷ್ಯ?
ಅವಾಗ ದೊಡ್ಡ ಮನುಷ್ಯ ಹೇಳ್ತಾನ ಹನುಮಂತಣ್ಣ, ಇವ ನನ್ನ ತಾಯಿ ಸರಿ ಹೆಣ್ಮಗಳಿದ್ದೀನಿ, ನಾ ಯಾಕೆ ನಿನ್ನ ಕೈಲಿ ರೊಕ್ಕ ತಗೊಳ್ಳಿ, ನನಗೆ ರೊಕ್ಕ ಬ್ಯಾಡ ಅಂದ.
ಏನತ್ತ?
ಅವಾಗ ಹೆಣ್ಮಗಳು ಕೇಳಿದಳು,
ಹಾ ಹಾ ಏನಂತ ಕೇಳಿದ್ರಿಪ್ಪ?
ಯಪ್ಪ ನೀ ರೊಕ್ಕ ತೊಳಿಕಂದ್ರ ಪರವಾಗಿಲ್ಲ ಬಿಡು ಖರೆ, ಇಲ್ಲ ನಂಗಿಲ್ಲ, ಇಲ್ಲಿ ಮುಂದೆ ಬರ್ತಕ್ಕಂಥವ್ ನಮ್ಮ ಹಬ್ಬ ಬರ್ತಾವ, ಹುಣಿಮೆ ಬರ್ತಾವ, ನಮ್ಮ ಮನಿಯೊಳಗೆ ನಾನು ಚಂದದ ಅಡಿಗೆ ಮಾಡಿರ್ತೀನಿ, ನಿನಗೆ ಉಳ್ಳಕ್ಕ ಕರಿತೀನಿ, ಕಡೆಗೆ ನಿನ್ನ ಹೆಸರೇ ಹೇಳಿ ಹೋಗು ತಮ್ಮ ಅಂತ ಹೇಳಿದಳ.
ಹೌದಾ? ಹೌದಾ? ಹೌದು ಹೌದು ಹೌದು. ಅವಾಗ ಏನತ್ತಾನ್ರಿ ಮನುಷ್ಯ ಅವ?
ಅವಾಗ ಅವ ಏನ್ ಹೇಳ್ದ ಹನುಮಂತಣ್ಣ ಅಂತ ಕೇಳಿದ್ರ, ಆಯಿ ನನ್ನ ಹೆಸರು ಏನಪ್ಪಾ ಅಂತ ಕೇಳಿದ್ರ, ಯಾರು ನಿನಗ ಹೊಡೆದು ಬಡದು ಇಸ್ಲಾಂ ಧರ್ಮಕ್ಕೆ ಬಾತ್ ಹೇಳಕತ್ತಾರ ನೋಡು, ಅವ ಬ್ಯಾರೆ ಯಾರು ಇಲ್ಲ, ಆ ಮೊಹಮ್ಮದ್ ಪೈಗಂಬರ್ನೇ ನಾನೇ ಇದ್ದೀನಿ ಆಯಿ ಅಂದತ್ತವ.
ಏನ್ ಹೇಳಿದ್ರಿಪ್ಪ? ಹಾ ಹಾ ಹೌದಾ? ಹೌದು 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 ಹೌದು
ಅವಾಗ ನೀ ಇಷ್ಟು ಒಳ್ಳೆ ಇದ್ದ್ರೆ ನಾ ಯಾಕೆ ಹಿಂಗೆ ಮಾಡ್ತಿದ್ದಪ್ಪ ಅಂತ ತಿಳ್ಕೊಂಡು ನಾನೇ ಅಕ್ಕಿನೇ ಹೆಣ್ಮಗಳು ಫಸ್ಟಿಗೆ ಬಂದು ಇಸ್ಲಾಂ ಸಮಾಜಕ್ಕೆ ಸೇರಿದಳತ್ತ.
ಹೌದು.
ಸ್ವಾಮಿಗಳು ರೇವಣಪ್ಪ ಅಜ್ಜೋರು, ರೇವಣ ಸಿದ್ಧ ಮುತ್ತಿಯವರು ಇವತ್ತಿನ ದಿವಸ ನಾನು ಈ ಧರ್ಮಕ್ಕಾಗಿ ಸೇವೆ ಮಾಡ್ಬೇಕಂತ ಹೇಳಿ ತಿಳ್ಕೊಂಡು ಈ ಧರ್ಮವನ್ನು ಸ್ವೀಕರಿಸಿ ಮುತ್ಯನ ಜಾತ್ರೆಯನ್ನ ಅದು ಈಗ ಒಂದೇ ಒಂದು ಮನಿಯೊಳಗಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ ಈ ಕಡೆ ಅಣ್ಣ ಕರೆದ್ರೆ ತಮ್ಮ ಈ ಕಡೆ ಓಡಿ ಹೋಗ್ತದ, ಈ ಕಡೆ ಅತ್ತ ಕರೆದಳಂದ್ರ ಸಸಿ ನಮ್ಮ ತವ್ರ ಮನ್ಯಾಗ ನಮ್ಮ ತಮ್ಮ ಹುಡುಗಿ ಉಡ್ಲಕತ್ತ ನಾ ಹೋತ್ನೇತ ಅದು ಹೋಗ್ತದ.
ಹೌದು. ಹೌದಾ? ಹೌದು ಹೌದು ಹೌದು. ಹೌದಾ? ಈಗ ನಾದಿನ ಕರ್ದ ಅಲ್ಲಿ ಮಣೂರ್ ಒಳಗೆ ಉಟ್ಗೆ ಉಟ್ಕೊಳಕತ್ತಾಳ ಆಕಿ.
ಹಿಂಗ ಒಂದು ಮನ್ಯಾಗಿನ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂದ್ರ ಆಗುದಿಲ್ಲ.
ಆಗುದಿಲ್ಲ.
ಇಲ್ಲಿ ಗುಡ್ಡದ ಸಿದ್ದರಾಮೇಶ್ವರ ಜಾತ್ರೆಯನ್ನ ಹಮ್ಮಿಕೊಂಡು ಹಗಲತ್ತಿ ಎರಡು ಮೇಳುಗಳು, ಅವು ಎರಡು ಯಾವಪ್ಪ ಅಂತ ಕೇಳಿದ್ರೆ ನಾಡು ತಿರುಗಾಡುವಂತ ಡೊಳ್ಳಿನ ಕಲಾಗಾಯನ ಸಂಘಗಳ ಹಗಲ, ರಾತ್ರಿ ಎರಡು ನಮ್ಮ ಜಿಲ್ಲಾದೇ ನಮ್ಮ ತಾಲೂಕದ ಇರಲಿ.
ಹೌದು. ಹೌದು. ಹೌದು.
ಇದು ಹಗಲತ್ ಮಾಡಿದ ಶಿವರಾತ್ರಿ ಶಿವಗ ಬೇರೆ ಅಲ್ಲ, ಇದು ರಾತ್ರಿ ಏನ್ ಮಾಡ್ಲತ್ತಿ, ಇದು ನಿಜವಾದ ಶಿವರಾತ್ರಿಯ ಶಿವನಾಮ ಸ್ಮರಣೆ.
ಹೌದು ಹೌದು ಹೌದು.
ಯಾವುದು ಈಗೇನ್ ಮಾಡ್ಲಕತ್ತಿಲ್ಲ, ಇದು ಶಿವರಾತ್ರಿಯ ಶಿವನಾಮ ಸ್ಮರಣೆ.
ಇದು ಹೌದು
ಅದಕ್ಕೆ ನಮ್ಮ ಸರ್ಜೋಡಿ ಕಲಾವಂತರಿಗೆ ನಮಗ ಬಾಳ ಚಂದ ಕಾರ್ಯಕ್ರಮಗಳು ನಡೀತಾವ.
ಹೌದ್.
ಈಗ ಅವ್ರಿಗೆ ನಮಗ ಹೆಂಗಪ್ಪ ಅಂತ ಕೇಳಿದ್ರ ಬಹುಶಃ ಇನ್ನ ಅವ್ರ ಕಣ್ಣಾಗೆ ನಾವು ಕಾಣ್ಲಿಕ್ಕಿಲ್ಲ, ನಮ್ಮ ಕಣ್ಣಾಗ ಅವ್ರು ಕಾಣಿಸ್ತಾರ.
ಹೆಂಗ್ರಿ ಸರ? ಹೌದ್ ಹೌದ್ ಹೌದ್.
ಯಾಕಂದ್ರ ಅವ್ರು ಏನ್ ಮಾಡ್ತಾರ, ಇವೇನಪ್ಪ ಸಣ್ಣ ಚುಕ್ಕಳು ನಮ್ ಕೂಡ ಮಾತಾಡವಲ್ಲ, ಇವಕ್ ಬರೋದಲ್ಲ.
ಆಹಾ. ಹೌದ್.
ನಮ್ ಗಡಿ ಏನಿದ್ರು ಅರಟ್ಯಾಳ ಕಲ್ಮೇಶ್ ಸರು, ಬಾಬಾನಗರದ ಲಕ್ಷ್ಮಣ ಮಾಸ್ತರ್ ಅವರು, ತೊರವಿ ಬುಳ್ಳಪ್ಪಣ್ಣವರು, ಮತ್ ಯಾರಪ್ಪ ಅಂತ ಕೇಳಿದ್ರ ಅವ್ರ ಹೆಸರು ಯಾರು?
ಹೌದಾ? ಹೌದು. ಹೌದು ಹೌದು ಹೌದು.
ಹನುಮಂತಣ್ಣ. ಅವ ಎಲ್ಲೇನು ಬರೀ ಜಾತ್ರೆಗೆ ಓಡಾಡ್ಕತ್ತಾನೆ, ನಮಗಿಲ್ಲಿ ಮಾತಾಡ್ಕತ್ತಂದ ಹಚ್ಚಿ. ಏನಪ್ಪ ಅಂತ ಕೇಳಿದ್ರೆ ನಮ್ಮ ಗಡಿ ಯಾರು ಇದ್ರು ಉತ್ನಾಳ್ ಪರ್ಸು, ಮತ್ತ ಇನ್ನೊಬ್ರು ಯಾರಪ್ಪ ಅಂತ ಕೇಳಿದ್ರೆ ಉತ್ನಾಳ್ ನವಿಲಾಲ, ಪಡಗಾನೂರು ಗುರುನಾಥ ಮತ್ತು ತೊದಲಬಾಗಿ ಮಾಳು ಅಂತ ಹೇಳಿ ಹಿಂಗದ.
ಹೌದು ಹೌದು.
ಅದಕ್ಕೆ ಅವ್ರಿಗೇನಾರ ಬಿಟ್ಟು ನೋಡ್ತಿದೆಪ್ಪ ಅಂತಂದ್ರೆ ಇವತ್ತು ಬೆಳಗಿನ 6 ಗಂಟೆ ಆಗೋ ತನಕನು ಆತೊಂದು ಏನದ ಹನುಮಂತಣ್ಣ ಇಲ್ಲಿ ಅಂತ ಕೇಳಿದ್ರ,
ಆಹಾ. ಏನದ್ರಿಪ್ಪ?
ಹಾರುವ ಹಕ್ಕಿಗೆ ಅಹಂಕಾರ, ಹಾರುವ ಹಕ್ಕಿಗೆ ಅಹಂಕಾರ, ಪ್ರೀತಿಸೋ ಹುಡುಗಿಗೆ ದುರಂಕಾರ.
ಹೌದು ಹೌದು. ದುರಂಕಾರ.
ಹಾರುವ ಹಕ್ಕಿಗೆ ಅಹಂಕಾರ, ಪ್ರೀತಿಸೋ ಹುಡುಗಿಗೆ ದುರಂಕಾರ. ನಮ್ ಗುಡ ಇದಾನ ಇವತ್ತು ರಾತ್ರಿ ಆಳ್ಗಿ ಪಿಂಟು ಮಾಸ್ತರ.
ಹೌದು ಮಾಸ್ತರ್, ಪ್ರಾಚೀನ ಮಾತು ಹೇಳಿದ್ರೆ ಹಿಂಗ್ ಬಾಯಿಗೆ ನೀರು ಬಿಡ್ಬೇಕು ಹಿಂಗ.
ನಮ್ ಗುಡ ಅದನ್ನ ಆಳ್ಗಿ ಪಿಂಟು ಮಾಸ್ತರ ಹೊತ್ತು ಹೊಂಟ್ರದಾಗೆ ತೆಗಿತೀನಿ ನಿನ್ನ ನೀರ.
ಹೌದು ಸರ, ನೀವೆಲ್ಲ ಮಾತಾಡ್ಲಕತ್ತೀರಿ ಕರೆ, ಅವ್ರು ಮಾತ್ರ ಹಿಂದೆ ಬೆನ್ನ ಹತ್ರ, ನೀವೇ ಮುಂದ.
ಎಲ್ಲಾ ಮಾಸ್ತರ್ಗಳಂಗ ನಾ ಅಲ್ಲ ಮಾಸ್ತರ್, ನಾ ಏನ್ ಹೇಳ್ತೀನಿ ಅದು ಮಾಡ್ತೀನಿ, ನಿನಗೂ ಗೊತ್ತದ, ನಿನಗೂ ಓಪನ್ ಚಾಲೆಂಜ್ ಕೊಡ್ತೀನಿ ನಾನು.
ಹೌದ್. ಹೌದು, ಏನ್ರಿಪ್ಪ ಅದು?
ಏನು ಅರಕೇರಾಗಿಂದ ತೀರಿಸ್ಗೋತಿ ತೀರಿಸ್ಕೋ, ಏನು ಮರುಗುರ್ದ ತೀರಿಸ್ಗೋತಿ ತೀರಿಸ್ಕೋ, ಕುಂಬಾರಾಗಿಂದ ತೀರಿಸ್ಗೋತಿ ತೀರಿಸ್ಕೋ, ನಿನಗೆ ಏನೇನು ಮಾಡಂಗ ಅನಿಸ್ತದ ಮುಂಜಾನೆ 6 ಗಂಟೆ ಆಗೋ ತನಕನು ನನಗೆ ಎಕಾಡಿ ಬೆಕ್ಕಾಡಿ ಕಡಿ ನಿನಗೆ ಎದರಾಗ ನೋಡ್ಕೊಳಂಗ ಅನಿಸ್ತದ.
ಹೌದ.
ಹಾಡ ಹಾಡದ, ಮಾತಾಡದ, ಏನು ಜಿಗದ್ಯಾಡದ, ಏನು ಕುಣಿಯದ, ಏನು ಲಾಗ ಹೊಡ್ಯದ, ಏನು ತಿಂಡಿ ಇತ್ತಂದ್ರ ಕುಸ್ತಿ ಹಿಡ್ಯದ.
ಹೌದ್. ಲಾಗ ಹುಡಿದ. ಹೌದು, ಲಂಗೋಟಿ ತಂದಿರಲ್ರಿ ಸರ.
ಹಾ, ನಿನಗೆ ಎದ್ರಾಗ ಮಾತಾಡಂಗ ಅನಸ್ತ. ಅದಕ್ಕ ಸುರುವಿನ ಸಂದಿಗೆ ಬರೇ ಗೊಳ್ಳಾಗಬಾರ್ದು.
ಹೌದ್.
ಕೂಡಿರ್ತಕ್ಕಂಥ ಗುರು ಹಿರಿಯರು ಏನಾರ ವಿಷಯ ನಡೆಸು, ಪ್ರಶ್ನೆ ಕೇಳ್ತಮ್ಮ ಅಂತೇಳಿ ಎಲ್ಲರಿಗೂ ಚಪ್ಪಳೆ ತಟ್ಟರೆ ನಮ್ಮದೇ ಚಾಲು.
ಇಲ್ಲ ನೋಡು ಮಾತಾ ಇಲ್ಲ, ಇದು ಗೊಂಬೆಗಡಿಗಿತ್ತು ಬಹಳ ಈಗ ಬತ್ತು ಹೊರಗ.
ಯಾಕ ಇದು ಸುರುವಿಗೆ ಯಾಕಪ್ಪ ಅಂತ ಕೇಳಿದ್ರೆ ಸುಮ್ಮನೆ ಅವ ಇಡೋದು ಅವ ಹೋಗೋದು ಇದು ಬೇಡ.
ಹೌದ್.
ಅವ ಏನು ತಿಳ್ಕೊಂಡ್ರು ಖುಷಿನೇ ಅದ ನನಗೆ.
ಹೌದ್ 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 ಹೌದ್.
ಏನು
ಏನು ತಿಳ್ಕೊಂಡ್ರು ಇವತ್ತು ಖುಷಿನೇ.
ಅವ್ರೂರದಂತೇಳಿ ಅವ್ರು ಜಿಗದಾಡಿ ಹಾಡಿ ಪ್ರಶ್ನೆ ಕೇಳಿದ್ರು ಅಂದ್ರೂ ಬಲ ಇಲ್ಲ, ಅವ್ರು ಏನ ಮಾತಾಡ್ಕೊಂಡು ಬಂದಾರ ಅಂತೇಳಿ ನೀ ತಿಳ್ಕೊಂಡ್ರು ನಮ್ದೇನು ಅಂಜಿಕಿಲ್ಲ.
ಹೌದಾ? ಹೌದ್ ಹೌದ್ ಹೌದ್.
ಈಗ ಬಂದೀವ್ ಕಣಕಪ್ಪ ಅಂತಂದ್ರ ಅಂಜದ್ಯಾಕ ಅಳ್ಕದ್ಯಾಕ,
ಒಬ್ರು ಸೋಲುದು ಒಬ್ರು ಗೆದ್ದಿದ್ದು ನಡೀದೆ ಇದು.
ಸೊಡ್ಡು ಹೊಡೆದು ಬಾರಕ್ಕೆ ಗಿಂಡಿ ಕಡಲ್ಲ ಅಂದ್ಬಿಡೋದು.
ಹೌದಾ?
ಇವತ್ತಿನ
ಗಿಂಡಿ ಕಡಲ ಏ ಬ್ಯಾಡ ಹೋಗ್ಳೆ.
ಏನು ವಿಷಯ ಇಡುದು ಚರ್ಚೆ ರೂಪದೊಳಗಪ್ಪ ಅಂತ ಕೇಳಿದ್ರ ಕೂಡುವುದು ಹೆಚ್ಚಿಗೋ ಏನ ಅಗಲುವುದು ಹೆಚ್ಚಿಗೋ?
ಏನ್ರಿ ಸರ? ಹೌದು ಹೌದು. ಏನ್ ಕೂಡುದು ಹೆಚ್ಚಿಗೋ ಏನ್ ಅಗಲುದು ಹೆಚ್ಚಿಗೋ?
ಕೂಡುವುದು ಹೆಚ್ಚಿಗೋ ಏನ್ ಅಗಲುವುದು ಹೆಚ್ಚಿಗೋ? ಇದು ವಿಷಯ ಯಾಕಪ್ಪ ಅಂತ ಕೇಳಿದ್ರ, ಇವ್ರದೇ ಅಣ್ಣ ಲಮ್ಮನಹಟ್ಟಿ ತುಕಾರಾಮ್ ಮಹಾರಾಜರು ಒಂದು 2 ದಿವಸದ ಹಿಂದೆ ಅಫ್ಜಲ್ಪುರ್ ಪುಂಡಲೀಕಣ್ಣವ್ರಿಗೆ ಈ ವಿಷಯ ಇಟ್ಟಿದ್ರು.
ಯಾಕ್ರಿಪ್ಪ? ಹೌದು ಹೌದು.
ಆ ವಿಷಯವನ್ನ ನಾವು ಇವತ್ತು ಈ ಮಾಸ್ತರ್ ಅವ್ರ ಮೇಲೆ ಪ್ರಯೋಗ ಮಾಡಿ ನೋಡ್ತೀವಿ.
ಹೌದು ಹೌದು.
ಕೂಡಿ ಯಾರ್ಯಾರು ಮೋಕ್ಷ ಮಂದಿರಕ್ಕೆ ಹೋಗಿ ಮುಟ್ಟಿದ್ರು, ಕೂಡ್ಲಾರ್ದೆ ಯಾರ್ಯಾರು ಹೋಗಿ ಮೋಕ್ಷ ಮಂದಿರಕ್ಕೆ ಮುಟ್ಟಿದ್ರು.
ಹೌದು. ಹೌದಾ?
ಇದ್ರೊಳಗೆ ರಾಮಾಯಣ ಬರ್ತದ, ಅಧ್ಯಾತ್ಮ ಬರ್ತದ, 18 ಬರ್ತದ, ಹಾಲು ಮತ ಬರ್ತದ, ಹರ್ರೇಶಿ ನಾಗೇಶಿ ಒಳಗಿಂದ ಮಾತಾಡ್ಲಕ್ಕ ಬರ್ತದ.
ಹಾ ಹಾ.
ನಿನ್ನ ಕುವಿ ಏನಿರ್ತದ, ನಿನ್ನ ಕೆಪಾಸಿಟಿ ಏನಿರ್ತದ, ಇಲ್ಲಿ ಬಂದು ಮಾತಾಡ್ತೇವೆ ಏನು ಜೀಪ್ನಾಗ ಕೂತ್ ಮಾತಾಡ್ತೇವೆ, ಏನ್ ನಿಮ್ಮ ಊರಾಗ ಹೋಗಿ ನೀ ನಾಳೆಗೆ ಫೋನ್ ಹಚ್ಚಿ ಮಾತಾಡಿ ಹೇಳ್ತಿದ್ರು ಹೇಳ ನಾ ಕೇಳ್ತೀನಿ.
ಹೌದ. ಹೌದು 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 ಹೌದು.
ಯಾಕ್ರಿ ಅವ್ರ ಊರಾಗ ಹೋಗಿ ಅವ ಫೋನ್ ಹಚ್ಚಿ ಈಗ ಇದ್ರ ದೃಷ್ಟಾಂತ ಇದು ಅದ ನೋಡತ್ ನೀ ಹೇಳಿದ್ರು ನಾ ಕೇಳಿಸ್ಕೊತೀನಿ.
ಹೌದು. ಹಾ ಹಾ. ಹೌದು ಹೌದು.
ಅದಕ್ಕೆ ಇನ್ನೊಂದು ಪ್ರಶ್ನೆ ಏನ್ ಕೇಳೋದಪ್ಪ ಅಂತ ಕೇಳಿದ್ರೆ ಸರ್ಜೋಡಿ ಮಾಸ್ತರ್ ಅವ್ರಿಗೆ, ಯೋಗಿನಾದ ಅಮೋಘ ಸಿದ್ಧ ಮುತ್ಯನ ಸಂತತಿ ಅದ.
ಏನ್ರಿ ಸರ? ಹಾ ಹಾ.
ಯೋಗಿನಾದ ಮುತ್ಯ ಅಮೋಘ ಸಿದ್ಧನ ಸಂತತಿ ಒಳಗೆ ಏನಪ್ಪಾ ಅಂತ ಕೇಳಿದ್ರ, ದಯವಿಟ್ಟು ಅಣ್ಣ ತಿರುಗಾಡಬೇಡ್ರಿ, ಸ್ವಲ್ಪ ದಾಂಧಲೆ ಮಾಡಬೇಡ್ರಿ, ಸ್ವಲ್ಪ ನಮಗೆ ಅನುಕೂಲ ಮಾಡಿ ಕೊಡ್ರಿ.
ಏನ್ರಿಪ್ಪ?
ಏನಪ್ಪಾ ಅಂತ ಕೇಳಿದ್ರೆ ಒಂದು ಬೇಸ್ ಹಾಕ್ಲಕತ್ತೀವಿ ನಾವು ಸುರುವಿಗೆ.
ಹೌದು ಹೌದು.
ಅವನಿಗೆ ನನಗೆ ಬೆಳಗಿನ 5 ಗಂಟೆ ಆಗೋ ತನಕನು ಯಾಕಡೆ ಬಿದ್ದರೆ ಮೈಗೆ ಮಣ್ಣು ಆಗ್ತದ, ಹಿಂಗೆ ಒಂದು ಲೆಕ್ಕಾಚಾರದ ಮ್ಯಾಗ ನಾನು ರೂಟ್ ಹಾಕಿ ಕೊಡ್ಲಕತ್ತೀನಿ.
ಹೌದಾ?
ಅವ ನನಗೆ ಮುಂದೆ ಭಾಳ ಸೊಪ್ಪ ಮಾಡೀನಿ,
ಪಾಯ ಗಟ್ಟಿ ಹಾಕೋದೈತಿ ಮೊದಲ.
ಪಾಯ ಗಟ್ಟಿ ಹಾಕಿ ಅವ ಮಾತಾಡಕ್ಕೆ ಅವನಿಗೆ 100 ಮಾತು ಬರ್ತಾವ, ನನಗೂ 100 ಮಾತು ಬರ್ತಾವ.
ಹೌದಾ?
ಮಾತಿನಿಂದ ಏನೇನು ಮಾತಾಡ್ಬೋದು, ಮಾತಿನಿಂದ ಏನೇನು ಆಗ್ತದ ಅನ್ನತಕ್ಕಂಥದ್ದು ಎಲ್ಲ ಗುರು ಹಿರಿಯರು ವಿಚಾರ ಮಾಡುವಂಥ ಮಾತದ.
ಹೌದು ಹೌದು.
ಪ್ರಶ್ನೆ ಏನು ಕೇಳದಪ್ಪ ಅಂತ ಕೇಳಿದ್ರೆ, ಯೋಗಿನಾದ ಅಮೋಘ ಸಿದ್ಧ ಮುತ್ಯ ಬಡವಗ ಭಾಗ್ಯ ತಂದಾನ, ಬಂಜಿಗೆ ಮಕ್ಕಳ ತಂದಾನ, ಮಳೆ ಕೀಲ ತಂದಾನ, ಬೆಳಿ ಕೀಲ ತಂದಾನ, ಸಂಗಾಟ ಗುರುವಿ ಕರ್ಕೊಂಬಂದಾನ, ಭೂತಾಳ ಸಿದ್ಧಕ್ಕೆ ಕರ್ಕೊಂಬಂದಾನ, ಒಂದು ನಂದಿ ಸೈತಿ ತಗೊಂಡು ಬಂದಾನ.
ಹಾ ಹಾ. ಹೌದು ಹೌದು ಹೌದು.
ಯೋಗಿನಾದ ಅಮೋಘ ಸಿದ್ಧ ಮುತ್ಯ ಏನ್ ಮಾಡ್ಯಾನಪ್ಪ ಅಂತ ಕೇಳಿದ್ರ, ಬೈಲು ಭೂತಾಳ ಸಿದ್ಧನ ಕರ್ಕೊಂಡು ಮುಂದೆ ನಂದಿ ಹೊಡ್ಕೊಂಡು ಬಂದಾನ.
ಏನು ಮಾಡ್ಯಾರಿಪ್ಪ? ಹೌದು ಹೌದು.
ಇಲ್ಲಿ ಏನಾಗ್ಯದಪ್ಪ ಅಂತ ಕೇಳಿದ್ರ, ಅಮೋಘ ಸಿದ್ಧನ ಸಂತತಿ ಒಳಗ ಯಾವ ನಾತೆ ಪೋತೆ ಜಾಬಗಂಡಗೌಡ ಕನಬಾಯಿ ಅವ್ರ ಹೊಟ್ಟಿ ಒಳಗ ಮಾಸಿದಪ್ಪ ಹುಟ್ಟಿ ಬಂದ.
ಹಾ ಹಾ. ಹೌದು. ಹೌದು ಹೌದು.
ಮಾಸಿದಪ್ಪ ಹುಟ್ಟಿ ಬಂದ ಬಳಕ ಏನಾಗ್ಯದಪ್ಪ ಅಂತ ಕೇಳಿದ್ರ, ಶನಿ ಶಿಂಗಣಾಪುರದ ಮಾದೇವನ ಬಲ್ಯಕ್ಕ ಕಿಲ್ಲಾರಿದ್ದು.
ಹೌದು.
ಆ ಶನಿ ಶಿಂಗಣಾಪುರದ ಮಾದೇವ್ ಏನ್ ಮಾಡ್ದಪ್ಪ ಅಂತ ಕೇಳಿದ್ರೆ, ಶನಿ ಶಿಂಗಣಾಪುರ ಗ್ರಾಮಕ್ಕೆ ಬರಗಾಲ ಬಿದ್ದಕ್ಕರ ನನ್ನ ಕಿಲ್ಲಾರ ಕೈರಿ ಅಂತ ಹೇಳಿ ತಿಳ್ಕೊಂಡು ನಾತೆ ಪೋತದ ಜಾಬಗೊಂಡಗೌಡ ಕನಬಾಯಿಗೆ ಕೊಟ್ಟ.
ಕೊಟ್ಟ.
ಮುಂದೆ ನಾತೆ ಪೋತ ಜಾಬಗೊಂಡಗೌಡ ಕನಬಾಯಿ ಕೂಡಿ ಕಿಲ್ಲಾರ ಕೈದಾರ.
ಹೌದು.
ಇಲ್ಲಿ ಏನಾಗ್ಯದಪ್ಪ ಅಂತ ಕೇಳಿದ್ರೆ, ಯೋಗಿನಾದ ಅಮೋಘ ಸಿದ್ಧನ ಮುತ್ಯನ ಬಲ್ಯಾಕರೆ ಕೈಲಾಸದಿಂದ ಅಮೋಘ ಸಿದ್ಧ ಮುತ್ಯ ಬರೇ ಒಂದು ನಂದಿ ಹೊಡ್ಕೊಂಡು ಬಂದಾನ.
ಹೌದು ಹೌದು ಹೌದು.
ಆದ್ರೆ ಇವ್ರ ಮಟ್ಟ ಮಂದಿನ ಹೇಳ್ತಾರ, ತೇರ್ವಾಡ ಮಂಗರಾಯ ಕಿಲ್ಲಾರ ಕೈದ, ಕರ್ಣಿ ಮಲ್ಕಾರಿಸಿದ ಕರ ಕೈದ, ಉಮ್ದಿ ಮಲ್ಕಾರಿಸಿದ ಕರ ಕೈದ, ಬಿಳಿಯಾಣಿಸಿದ ಕೈದ, ಅವತಾರ ಔದುಸಿದ ಕೈದ, ಉಮ್ದಿ ಮಲ್ಕಾರಿಸಿದ ಕೈದ, ಎಲ್ಪರ್ ಹಟ್ಟಿ ಅರಣಿಸಿದ ಮಲ್ಕಾರಿಸಿದ ಕೈದರತ್ತ ಹೇಳ್ತಾರ.
ಹಾ ಹಾ. ಹೌದು. ಹೌದು ಹೌದು ಹೌದು.
ನಿಮ್ಮಪ್ಪರೇ ಅಮೋಘಸಿದ್ಧ ಮುತ್ಯ ಬರೇ ನಂದಿ ತಂದಾನ.
ಹೌದು.
ಇವು ಕಿಲ್ಲರೇನು ಸಂತ್ಯಾಗ ಹುಡ್ಕೊಂಬಂದ್ರು, ಏನ್ ರೊಕ್ಕ ಕೊಡ್ಕೊಂಬಂದ್ರು, ಯಾರ ಬಲ್ಲೆಕರೆ ಕಡ ಇಸ್ಕೊಂಬಂದ್ರಿ, ಎಲ್ಲಿಯೂ ಕೈದ್ರಿ, ಎಲ್ಲಿಯೂ ಬಂದು.
ಹೌದು.
ಒಂದು ಪ್ರಶ್ನೆ ಬಾಳ ಮಾತಾಡ್ಲಾರ್ದೆ ನಾಲ್ಕು ನೋಡಿ ಸತ್ಯ ಸುಂದರಿ ಚಾಲ್ ಹೋಗ್ತದ. ಸಭಿಕರು ಇವತ್ತು ಎದ್ದು ಹೋಗಲಾರ್ದೆ, ಗದ್ದಲ ಮಾಡ್ಲಾರ್ದೆ, ಎರಡು ಸಣ್ಣ ಚುಕ್ಕೊಳವೆ, ಎರಡು ನಿಮ್ಮ ಮನಿ ಮಕ್ಳದಾವ.
ಹೌದು. ಹೌದಾ.
ಇವತ್ತು ನಾವು ಇದ್ದೂರವ್ರು ಇದ್ದೀವಿ ಅಂತ ಹೇಳಿ ನಮಗೆ ಎತ್ಕೊಳಕ್ ಹೋಗ್ಬೇಡ್ರಿ. ಅವ ಬೇಲೂರ್ದವ ಅದಾನ ಅಂತ ಹೇಳಿ ಅವನಿಗೆ ಟೇಬಲ್ ಬಲ್ಯಾಕಿಂದ ಸರಿಸಿ ಬೀಸಿ ಹೋಗ್ಲಕ್ ಹೋಗ್ಬೇಡ್ರಿ.
ಇವತ್ತು ಕಣದಾಗ ಬಂದೇವಂದ್ರೆ ಯಾಗಡಿ ಹಚ್ಚ ಯಾಗಡಿ ಕಮ್ಮ ಅನ್ನೋದು ಗುರ್ತೇ ಆಗ್ಬೇಕು ಇವತ್ತ.
ಇದು ಕುಂಬಾರಿ ಬ್ಯಾರೆ ಅಲ್ಲ, ಇವತ್ತಿನ ದಿವಸ ಗಳೂರ್ಗಿ ಬ್ಯಾರೆ ಅಲ್ಲ, ಇವು ಎರಡು ಒಂದೇ ಸಂತತಿ ಅನ್ನಕ್ಕಿಂತನೂ ಒಂದು ಅಮೋಘಸಿದ್ಧ ಸಂತತಿ, ಒಂದು ಮಾಳಿಂಗರಾಯನ ಸಂತತಿ ಅದಾವ.
ಹೌದು.
ಇವು ಮೇಲಾಗಿ ಗಳೂರ್ಗಿ ಗ್ರಾಮದ ಮನೆಯ ಮಕ್ಕಳ ಅಂತ ಹೇಳಿ ತಿಳ್ಕೊಂಡು ನಮ್ಮನ್ನು ಮುಂಜಾನೆ 6 ಗಂಟೆ ಆಗೋ ತನಕ ಎತ್ತಿ ಹಿಡಿದು ಇಬ್ಬರು ಮಾಸ್ತರ್ಗಳಿಗೆ ಕೈರ ಹೇಳಿ ತಿಳ್ಕೊಂಡು ಎಲ್ಲರಿಗೆ ತಿರುಗಿ ನಮಸ್ಕಾರ ಮಾಡೋದಾಗೋದಿಲ್ಲ.
ಹೌದಾ.
ಇಲ್ಲಿದೆ ತಮ್ಮ ಪಾದಕ್ಕೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ ನಾಲ್ಕು ನೋಡಿ ಸತ್ಯ ಸುಂದರ ಚಾಲ ಹಾಡಿ ನಮ್ಮ ಸರ್ಜೋಡಿ ಮಾಸ್ತರ್ ಅವ್ರ ಮೇಳಿಗೆ ಪಾಳೆ ಹೋತು.
ಸಲ್ಲಿಸಿ ಹೌದು ಹೌದು.